ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ವಿಶ್ Vilas H Rechanna. ನಿಮಗೆಲ್ಲರಿಗೂ ನನ್ನ ಕಾಂತಿ ಕ್ರಿಯೇಷನ್ಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನೀವು ಕೇಳ್ತಾ ಇದ್ದೀರಾ ಕಥೆಗಾರ, ಜೀವನದ ಹೋರಾಟ, ಗೆಲುವು, ನಂಬಿಕೆ ಮತ್ತು ನಿದರ್ಶನಗಳ ಕತೆಗಳ Podcast. ನೀವು ಯಾವಾಗಲಾದರೂ ನಿಮ್ಮ ಜೀವನದಲ್ಲಿ ನಿಮ್ಮ Value ಬಗ್ಗೆ ಯೋಚನೆ ಮಾಡಿದ್ದೀರಾ? ಇವತ್ತಿನ ಕತೆ ನಮ್ಮೆಲ್ಲರಿಗಾಗಿ. ಇದು ದೇವರ ಜೊತೆಗೇನೆ ನಡೆದಂತಹ ಒಂದು ಅದ್ಭುತ ಸಂಭಾಷಣೆಯ ಕತೆ. ಈ ಕತೆ ಕೇಳೋ ಮೊದಲು ನಮ್ಮೊಳಗಿನ ಒಂದು ಪ್ರಶ್ನೆನ ಕೇಳ್ಕೊಳ್ಳೋಣ. ನಮ್ಮ Value ಇಷ್ಟೇನಾ? ಬನ್ನಿ, ಏನನ್ನ ಅರ್ಥಕೋಬಹುದು, ಅವನು ಏನನ್ನ ಅರ್ಥಕೊಂಡ ಅನ್ನೋದನ್ನ ಈ ಕಥೆಯಲ್ಲಿ ಕೇಳೋಣ. ಈ ಕತೆ ನಮ್ಮ ಕತೆ ಆಗ್ಬೋದು. ಸ್ನೇಹಿತರೆ, ಒಬ್ಬ ವ್ಯಕ್ತಿ ಒಮ್ಮೆ ದೇವರನ್ನ ಪ್ರಶ್ನೆ ಮಾಡ್ತಾನಂತೆ, ನನ್ನ ಜೀವನದಲ್ಲಿ ನನ್ನ ಬೆಲೆ ಎಷ್ಟು, ನನ್ನ Value ಏನು ಅಂತ ದೇವರನ್ನ ಪ್ರಶ್ನೆ ಮಾಡ್ತಾನಂತೆ. ಆಗ ದೇವರು ನಕ್ಬಿಟ್ಟು ಒಂದು ಕಲ್ಲನ್ನ ಆ ವ್ಯಕ್ತಿ ಕೈಯಲ್ಲಿ ಕೊಡ್ತಾರಂತೆ. ಇದನ್ನ ಯಾವುದೇ ಕಾರಣಕ್ಕೂ ಮಾರಾಟ ಮಾಡಬಾರ್ದು, ಹೋಗ್ಬಿಟ್ಟು ಇದರ Value ಬೆಲೆ ಎಷ್ಟಿರ್ಬೋದು ಅನ್ನೋದನ್ನ ತಿಳ್ಕೊಂಡ್ ಬಾ ಅಂತಂದ್ಬಿಟ್ಟು ಆ ವ್ಯಕ್ತಿಗೆ ಒಂದು ಕಲ್ಲನ್ನ ದೇವರು ಕೊಡ್ತಾನಂತೆ. ಆ ವ್ಯಕ್ತಿ ಆ ಕಲ್ಲನ್ನ ಇಸ್ಕೋತಾನಂತೆ. ಆ ಕಲ್ಲನ್ನ ತಗೊಂಡೋಗ್ಬಿಟ್ಟು ಮೊದಲನೇದಾಗಿ ಆ ವ್ಯಕ್ತಿ ಒಬ್ಬ ಹಣ್ಣಿನ ವ್ಯಾಪಾರಿ, ಹಣ್ಣನ್ನ ಮಾರಾಟ ಮಾಡ್ತಿರ್ತಾನೆ. ಆ ವ್ಯಾಪಾರಿ ಹತ್ರ ಹೋಗ್ಬಿಟ್ಟು ಆ ಕಲ್ಲನ್ನ ತೋರಿಸ್ಬಿಟ್ಟು ಇದರ ಬೆಲೆ ಎಷ್ಟಿರ್ಬೋದು ಅಂತಂದ್ಬಿಟ್ಟು ಕೇಳ್ತಾನಂತೆ. ಅದಕ್ಕೆ ಆ ವ್ಯಾಪಾರಿ, ನಾನು ಇದಕ್ಕೊಂದು ಐದರಿಂದ ಹತ್ತು ಹಣ್ಣು ಕೊಡ್ಬೋದು, ಕಲ್ಲನ್ನ ನನ್ಗೆ ಮಾರಾಟ ಮಾಡ್ತೀಯಾ ಅಂತ ಹಣ್ಣಿನ ವ್ಯಾಪಾರಿ ಕೇಳ್ತಾನಂತೆ. ಆದ್ರೆ ದೇವರು ಆ ಕಲ್ಲನ್ನ ಮಾರಾಟ ಮಾಡೋಂಗಿಲ್ಲ ಅಂತ ಹೇಳಿದ್ದು ನೆನಪಾಗುತ್ತೆ. ಹಾಗಾಗಿ ಆ ವ್ಯಕ್ತಿ ಆ ಹಣ್ಣಿನ ವ್ಯಾಪಾರಿಯಿಂದ ಸರಿ ಇಲ್ಲ, ನಾನು ಇನ್ನೊಂದ್ಸರಿ ಬರ್ತೀನಿ ಅಂತ ಹೇಳ್ಬಿಟ್ಟು ಅಲ್ಲಿಂದ ಹೊರಟೋಗ್ತಾನೆ. ಮತ್ತೆ ಸ್ವಲ್ಪ ದೂರ ಹೋಗ್ತಾನೆ. ಅಲ್ಲಿ ಒಬ್ಬ ತರಕಾರಿ ವ್ಯಾಪಾರ ಮಾಡ್ತಾ ಇರ್ತಾನೆ. ಆ ವ್ಯಕ್ತಿ ಆ ತರಕಾರಿ ವ್ಯಾಪಾರ ಮಾಡ್ತಾ ಇರ್ತಕ್ಕಂಥ ಆ ವ್ಯಾಪಾರಿ ಹತ್ರ ಹೋಗ್ಬಿಟ್ಟು ಈ ಕಲ್ಲಿಗೆ ಎಷ್ಟಾಗ್ಬೋದು ಅಂತ ಕೇಳ್ತಾನೆ. ಈ ಕಲ್ಲಿಗೇನು ನಾನೊಂದ ಹತ್ತರಿಂದ ಒಂದ್ ಹದಿನೈದು ಕೆಜಿ ಅಷ್ಟು ತರಕಾರಿನ ಕೊಡ್ಬೋದು ಅಂತ ಆ ತರಕಾರಿ ವ್ಯಾಪಾರ ಮಾಡ್ತಿರ್ತಕ್ಕಂತಹ ವ್ಯಾಪಾರಿ ಹೇಳ್ತಾನೆ. ಆಗ ವ್ಯಕ್ತಿ ಮತ್ತೆ ದೇವರು ಕಲ್ಲಿನ ಬೆಲೆಯನ್ನ ಮಾತ್ರ ತಿಳ್ಕೊಂಬ, ಮಾರಾಟ ಮಾಡಂಗಿಲ್ಲ ಅಂತ ಹೇಳಿದಾನೆ. ಸರಿ ಆಯ್ತು, ನಾನು ಆಮೇಲೆ ಬರ್ತೀನಿ ಅಂತ ಹೇಳ್ಬಿಟ್ಟು ಆ ವ್ಯಕ್ತಿ ಅಲ್ಲಿಂದ ಮುಂದೆ ಹೋಗ್ತಾನೆ. ಹಾಗೇನೆ ಮುಂದೆ ಹೋಗ್ತಾ ಇರ್ಬೇಕಾದ್ರೆ ಆ ವ್ಯಕ್ತಿಗೆ ಒಂದು ಚಿನ್ನದ ಅಂಗಡಿ ಕಾಣಿಸುತ್ತೆ. ಆ ವ್ಯಕ್ತಿ ಆ ಕಲ್ಲನ್ನ ಆ ಚಿನ್ನದ ಅಂಗಡಿಗೆ ತಗೊಂಡ್ ಹೋಗ್ತಾನೆ. ಅಲ್ಲಿ ಹೋಗ್ಬಿಟ್ಟು ಆ ಚಿನ್ನದ ಅಂಗಡಿಯವನ ಹತ್ರ ಕಲ್ಲನ್ನ ತೋರಿಸ್ತಾನೆ. ಇದರ ಬೆಲೆ ಎಷ್ಟಾಗ್ಬೋದು ಅಂತ ಕೇಳ್ತಾನೆ. ಆ ಕಲ್ಲನ್ನ ನೋಡ್ಬಿಟ್ಟು ಆ ಚಿನ್ನದ ವ್ಯಾಪಾರಿಗೆ ಆಶ್ಚರ್ಯ ಆಗುತ್ತೆ. ಯಾಕೆಂದ್ರೆ ಚಿನ್ನದ ವ್ಯಾಪಾರಿಗೆ ಅದರ Value, ಬೆಲೆ ಬಾಳುವಂತದ್ದು ಅಂತ ಗೊತ್ತಿರುತ್ತೆ. ಹಾಗಾಗಿ ಆ ಚಿನ್ನದ ವ್ಯಾಪಾರಿ ಏನ್ ಹೇಳ್ತಾನೆ, ನಾನು ಇದಕ್ಕೊಂದು ಒಂದ್ ಹತ್ತಿಪ್ಪತ್ತು ಲಕ್ಷ ಅಷ್ಟನ್ನ ನಾನು ನಿನಗೆ ಕೊಡ್ಬೋದು ಅಂತ ಅಂತಾನೆ. ಈ ವ್ಯಕ್ತಿಗೆ ಆಶ್ಚರ್ಯ ಆಗುತ್ತೆ. ಅವನು ಅಲ್ಲಿಂದ ಬರೀ ಹತ್ತು ಹಣ್ಣು ಅಂದ, ಇನ್ನೊಬ್ಬ ಒಂದ್ ಐದರಿಂದ ಹತ್ತು ಕೆಜಿ ತರಕಾರಿ ಅಂತ ಹೇಳ್ದ. ಇವನ್ ಸುಮಾರು ಲಕ್ಷಗಳನ್ನ ಕೊಡ್ತೀನಿ ಅಂತ ಅವನೆಲ್ಲ ಇರ್ಲಿ ಅಂದ್ಬಿಟ್ಟು, ಇಲ್ಲ ನಾನು ಮಾರಾಟ ಮಾಡಕ್ ಬಂದಿಲ್ಲ, ಇನ್ನೊಂದ್ಸರಿ ಬರ್ತೀನಿ ಅಂತ ಅಂಗಡಿಯಿಂದ ಹೊರಗಡೆ ಬರ್ತಾನೆ. ಅವನ ಅಂಗಡಿಯಿಂದ ಹೊರಗಡೆ ಬರ್ತಿದಂಗೆನೆ ಆ ಚಿನ್ನದ ಅಂಗಡಿ ಅವನು ಹೊರಗಡೆ ಓಡ್ ಬಂದ್ಬಿಟ್ಟು, ನಿನಗೆ ಲಕ್ಷ ಅಲ್ಲ ಒಂದು ಕೋಟಿ ಕೊಡ್ತೀನಿ, ಆ ಕಲ್ಲನ್ನ ಮಾರಾಟ ಮಾಡು ಅಂತ ಹೇಳ್ತಾನೆ. ಆ ವ್ಯಕ್ತಿಗೆ ಇನ್ನೂ ಆಶ್ಚರ್ಯ ಆಗುತ್ತೆ. ಅಯ್ಯೋ ಲಕ್ಷ ಅಂದ, ಇವಾಗ ಕೋಟಿ ಕೊಡ್ತೀನಿ ಅಂತ ಇದಾನಲ್ಲ ಅಂತ ಹೇಳ್ಬಿಟ್ಟು ಆ ವ್ಯಕ್ತಿಗೆ ಮನ್ಸಲ್ಲಿನೇ ಒಂದು ಆಸೆ ಉಟ್ಕೊಳ್ಳುತ್ತೆ. ಆದ್ರೆ ದೇವ್ರು ಹೇಳಿರೋದು ಅವನಿಗೆ ನೆನಪಾಗುತ್ತೆ. ಅಯ್ಯೋ ದೇವ್ರು ಮಾರಾಟ ಮಾಡ್ಬೇಡ ಅಂತ ಹೇಳಿದಾನೆ, ಹಾಗಾಗಿ ನಾನು ಎಷ್ಟು ಕೋಟಿ ಬಂದ್ರು ದುಡ್ಡು ಬಂದ್ರು ಮಾರಾಟ ಮಾಡಂಗಿಲ್ಲ ಅಂತ ಮನ್ಸಲ್ಲೇ ಅನ್ಕೊಂಡು ಚಿನ್ನ ಅಂಗಡಿ ಅವನಿಗೆ ನಾನು ಮತ್ತೆ ಬರ್ತೇನೆ ಅಂತ ಹೇಳ್ಬಿಟ್ಟು ಅಲ್ಲಿಂದ ಮುಂದೆ ಬರ್ತಾನೆ. ಹಂಗೆ ಬರ್ತಾ ಇರ್ತಾನೆ, ಸುಮಾರು ಕಡೆ ಹಂಗೆ ಅವನಿಗೆ ಆಗತ್ತೆ, ತೋರ್ಸ್ಕೊಂಡ್ ಬರ್ತಾನೆ. ಕೊನೆಯಲ್ಲಿ ಒಬ್ಬ ವಜ್ರಗಳನ್ನ ವ್ಯಾಪಾರ ಮಾಡುವಂತಹ ಆ ವ್ಯಾಪಾರಿಯ ಅಂಗಡಿ ಅವನಿಗೆ ಸಿಗುತ್ತೆ. ಅಲ್ಲಿಗೆ ಹೋಗ್ಬಿಟ್ಟು ಆ ವಜ್ರದ ವ್ಯಾಪಾರಿಗೆ ಆ ಕಲ್ಲನ್ನ ತೋರ್ಸ್ಬಿಟ್ಟು ಕೇಳ್ತಾನೆ, ಈ ಕಲ್ಲಿನ ಬೆಲೆ ಎಷ್ಟೇ ಆಗ್ಬಹುದು ಅಂತ ಆ ವಜ್ರದ ವ್ಯಾಪಾರಿನ ಕೇಳ್ತಾನೆ. ಆ ವಜ್ರದ ವ್ಯಾಪಾರಿ ಆ ಕಲ್ಲನ್ನ ತಗೊಂಡು ಬಹಳ ತೀಕ್ಷ್ಣವಾಗಿ ಅದನ್ನ ನೋಡ್ತಾನೆ, ಪರೀಕ್ಷೆ ಮಾಡ್ತಾನೆ. ಎಲ್ಲಿ ಸಿಕ್ತು ನಿನ್ಗೆ ಅಂತ ಅವನನ್ನ ಪ್ರಶ್ನೆ ಮಾಡ್ತಾನೆ ಆ ವ್ಯಕ್ತಿನ, ಆ ವಜ್ರದ ವ್ಯಾಪಾರಿ. ಅದಕ್ಕೆ ಇಲ್ಲ ನನಗೆಲ್ಲೋ ಸಿಕ್ತು, ಇದರ ಬೆಲೆ ಎಷ್ಟು ಅಂತಂದ್ಬಿಟ್ಟು ಕೇಳ್ತಾನೆ. ಆ ವಜ್ರದ ವ್ಯಾಪಾರಿ ಹೇಳ್ತಾನೆ, ಇದು ಅಷ್ಟು ಸಾಮಾನ್ಯವಾದ ಕಲ್ಲಲ್ಲ, ನನ್ನ ಇಡೀ ಆಸ್ತಿ, ಆಸ್ತಿ ಅಷ್ಟೇ ಅಲ್ಲ, ನನ್ನನ್ನೇ ನಾನು ಮಾರ್ಕೊಂಡ್ರು ಈ ಊರಲ್ಲಿ ಇರ್ತಕ್ಕಂಥ ಆಸ್ತಿನೆಲ್ಲ ಸಹ ನಾನು ಸೇರಿಸಿ ನೀನು ಕೊಟ್ಟರು ಸಹ ಇದಕ್ಕೆ ನಾನು ಬೆಲೆ ಕಟ್ಟಕ್ಕಾಗಲ್ಲ, ಅಷ್ಟೊಂದು ಇದು ಬೆಲೆ ಬಾಳುತ್ತೆ ಅಂತ ಆ ವಜ್ರದ ವ್ಯಾಪಾರಿ ಆ ವ್ಯಕ್ತಿಗೆ ಹೇಳ್ತಾನೆ. ವಜ್ರದ ವ್ಯಾಪಾರಿಯ ಮಾತನ್ನ ಕೇಳದಂತ ವ್ಯಕ್ತಿ ದಿಕ್ಕೇ ತೋಚಲ್ಲ, ಏನಪ್ಪಾ ಇಷ್ಟೊಂದು ವ್ಯಾಲ್ಯೂನ ಇದಕ್ಕೆ ಅಂತಂದ್ಬಿಟ್ಟು ತಬ್ಬಿಬ್ಬಾಗ್ತಾನೆ. ವಾಪಸ್ಸು ಹೊರಡೋಣ ಅಂದ್ಬಿಟ್ಟು ಆ ಕಲ್ಲನ್ನ ತಗೊಂಡು ದೇವ್ರ ಹತ್ರ ಬರ್ತಾನೆ. ಆಗ ದೇವ್ರು ಏನಪ್ಪಾ ಇದ್ರ ಬೆಲೆ ತಿಳ್ಕೊಂಡ್ ಬಂದ ಅಂತ ಕೇಳ್ತಾರೆ. ಆಗ ಆ ವ್ಯಕ್ತಿ ಹೇಳ್ತಾನೆ, ದೇವ್ರೆ ಒಂದೊಂದು ಕಡೆ ಒಂದೊಂದು ತರ ಇದ್ರದ್ದು Value ಬಂತು ಅಂತ ಹೇಳ್ತಾನೆ. ಹಾ ನನಗೆ ಗೊತ್ತಿದೆ, ನಿನ್ನ ಜೀವನದ ಬೆಲೆ ಎಷ್ಟು ಅಂತ ಕೇಳ್ದಲ್ಲ ನೋಡು, ನೀನು ಮೊದಲನೇದಾಗಿ ಈ ಕಲ್ಲನ್ನ ಒಬ್ಬ ಹಣ್ಣಿನ ವ್ಯಾಪಾರಿ ಹತ್ರ ತಗೊಂಡೋದೆ, ನಂತರ ತರಕಾರಿಯವನ ಹತ್ರ ತಗೊಂಡೋದೆ, ಆಮೇಲೆ ಚಿನ್ನದವನ ಹತ್ರ ತಗೊಂಡೋದೆ, ಹಲವಾರು ಜನರ ಹತ್ರ ತಗೊಂಡೋದೆ, ಆಮೇಲೆ ಒಬ್ಬ ವಜ್ರದ ವ್ಯಾಪಾರಿ ಹತ್ರ ತಗೊಂಡೋದೆ. ಅವ್ರುಗಳು ಅವರವ್ರಿಗೆ ತೋಚದ ಹಾಗೆ ಅವರವರ ಯೋಗ್ಯತೆಗೆ ಅನುಸಾರವಾಗಿ ಆ ಕಲ್ಲಿಗೆ ಒಂದೊಂದು ಬೆಲೆನ ಹೇಳಿದ್ರು. ಆದ್ರೆ ಆ ಕಲ್ಲಿಗೆ ನಿಜವಾದ ಬೆಲೆ ಗೊತ್ತಿದ್ದಂತಹ ಆ ವಜ್ರದ ವ್ಯಾಪಾರಿ ಮಾತ್ರ ಅದಕ್ಕೆ ಬೆಲೆನೇ ಕಟ್ಲಿಲ್ಲ ಅಲ್ವಾ? ಹಾಗೇನೆ ನಿನ್ಗೂ ಕೂಡ ಯಾವುದೇ ಕಾರಣಕ್ಕೂ ಬೆಲೆ ಕಟ್ಟೋದಕ್ಕೆ ಸಾಧ್ಯನೇ ಇಲ್ಲ. ನಿನ್ನ ಜೀವನ ಅನ್ನೋದು ಬಹಳ ಬಹಳ ಅಮೂಲ್ಯ.
ಆದ್ರೆ ಮನುಷ್ಯರು ಅವರವರ ಯೋಗ್ಯತೆಗೆ ಅನುಸಾರವಾಗಿ ನಿನಗೆ ಬೆಲೆನ ಕಟ್ತಾರೆ. ಈ ಜಗತ್ತಿನ ಪ್ರತಿ ಒಂದು ವಸ್ತುವಿಗೂ ಮನುಷ್ಯರು ಆ ವಸ್ತು ತಮ್ಗೆ ಯಾವ ರೀತಿ ಉಪಯೋಗಕ್ಕೆ ಬರುತ್ತೆ ಅನ್ನೋದ್ರ ಮೇಲೆ ಅದಕ್ಕೆ ಬೆಲೆನ ಕಟ್ತಾರೆ. ನಿನಗೂ ಹಾಗೇನೆ. ಆದ್ರೆ ನಿನ್ನ ಜೀವನದ ನಿಜವಾದ ಬೆಲೆ ಯಾರಿಗೂ ಸಹ ಗೊತ್ತಿಲ್ಲ. ಅವರು ಹೇಳುವಂತಹ ಬೆಲೆ ಅವರ ಯೋಗ್ಯತೆಯನ್ನ ತೋರಿಸುತ್ತೆ ಅಷ್ಟೆ. ಆದ್ರೆ ನಿನ್ನ ಬೆಲೆ ಮತ್ತು ನಿನ್ನ ಮೌಲ್ಯ ನನಗ್ ಗೊತ್ತು. ಯಾಕೆ ಅಂದ್ರೆ ನಿನ್ನನ್ನ ಸೃಷ್ಟಿ ಮಾಡಿರೋನು ನಾನು. ಈ ಪ್ರಪಂಚದಲ್ಲಿ ಅತಿ ಅಮೂಲ್ಯವಾದಂತಹ ಒಂದು ಅದ್ಭುತವಾದಂತಹ ಸೃಷ್ಟಿ. ಹಾಗಾಗಿ ನಿನ್ನ ಬೆಲೆಯನ್ನ ಯಾರೂ ಸಹ ಕಟ್ಲಿಕ್ಕಾಗಲ್ಲ ಅಂತ ಆ ದೇವರು ಆ ವ್ಯಕ್ತಿಗೆ ಹೇಳ್ತಾರಂತೆ. ಮೋಸ್ಟ್ಲಿ ಸ್ನೇಹಿತರೆ, ಅದಕ್ಕೆ ಇರಬೇಕು ನಮ್ಮ ಪೂರ್ವಜರು ಹೇಳಿರೋದು, ಹಿಂದಿನವರು, ಮಾನವ ಜನ್ಮ ಬಹಳ ಬಹಳ ಶ್ರೇಷ್ಠವಾದದ್ದು ಅಂತ. ಹಾಗಾಗಿ ನಾವು ನಮ್ಮನ್ನ ನಾವೇ ಅಪಮೌಲ್ಯ ಮಾಡ್ಕೊಳ್ಬಾರ್ದು ಮತ್ತು ನಮ್ಮ ಅಂದ್ರೆ ಅಲ್ಪ ಬುದ್ಧಿಯಿಂದ ಬೇರೆಯವ್ರಿಗೂ ಸಹ ಬೆಲೆ ಕಟ್ಟೋಕೆ ಹೋಗ್ಬಾರ್ದು. ಯಾಕಂದ್ರೆ ನಾವು ಈ ಭೂಮಿಯಲ್ಲಿ ದೇವರ ಪವಿತ್ರವಾದಂತಹ ಸೃಷ್ಟಿ. ಸ್ನೇಹಿತರೆ, ಇದು ಇವತ್ತಿನ ಕತೆ. ಈ ಕತೆ ಇಷ್ಟ ಆಗಿದ್ರೆ ನನ್ನ ಈ ಕಾಂತಿ ಕ್ರಿಯೇಷನ್ಸ್ ಚಾನೆಲ್ನ ಮತ್ತೆ Podcast ನ ಶೇರ್ ಮಾಡಿ. ಯಾರೆಲ್ಲ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಒಂದು ಮುಂದಿನ ಸಂಚಿಕೆಯಲ್ಲಿ ಹೊಸ ಸ್ಫೂರ್ತಿದಾಯಕ ಕಥೆಯೊಂದಿಗೆ ನಿಮ್ಮನ್ನ ಭೇಟಿಯಾಗ್ತೀನಿ. ನಾನು ನಿಮ್ಮ wish Vilas H Rechanna, Kaanthi Creations ಚಾನೆಲ್ನ ಕಥೆಗಾರ Podcast ಇಂದ. ನಮಸ್ಕಾರ ಸ್ನೇಹಿತರೆ.